ಈ ಬೆಳಿಗ್ಗೆ ವಿಜಯನಗರ ಲೋಕಾಯುಕ್ತ ಪೊಲೀಸರು ಸುಮೋಟೋ ಪ್ರಕರಣದಡಿಯಲ್ಲಿ ಕೂಡ್ಲಿಗಿ ತಾಲೂಕಿನ ಹುಡೇಂ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಭೇಟಿ ನೀಡಿ ಆಸ್ಪತ್ರೆಯ ವೈದ್ಯರು ಸಮಯಕ್ಕೆ ಸರಿಯಾಗಿ ಬಾರದಿರುವ ಬಗ್ಗೆ ಮತ್ತು ಸ್ವಚ್ಛತೆ, ಔಷಧಿಗಳ ಸ್ಟಾಕ್ ರಿಜಿಸ್ಟರ್, ಹೆರಿಗೆ ವಾರ್ಡ್ ಮತ್ತು ಸಾರ್ವಜನಿಕರಿಗೆ ಸರಿಯಾದ ರೀತಿಯಿಂದ ಆರೋಗ್ಯ ತಪಾಸಣೆ ಇರುವುದಿಲ್ಲ, ಇದನ್ನು ಮನಗಂಡು ಮತ್ತು ಕುಡಿಯುವ ನೀರಿನ ವ್ಯವಸ್ಥೆ ಸೇರಿದಂತೆ ದಾಖಲೆಗಳ ಪರಿಶೀಲನೆ ಮಾಡಿ ವರದಿಯನ್ನ ತಯಾರು ಮಾಡಿಕೊಂಡು ಹಾಸ್ಪಿಟಲ್ನಲ್ಲಿ ವೈದ್ಯರು ಇಲ್ಲದೆ ಕೇವಲ ಸ್ಟಾಫ್ ನರ್ಸ್ ಇರುವುದನ್ನ ಸಹ ಗಮನಿಸಿದರು. ಈ ಆರೋಗ್ಯ ಕೇಂದ್ರಕ್ಕೆ ಎಂಬಿಬಿಎಸ್ ಆದಂತಹ ಆರೋಗ್ಯ ಅಧಿಕಾರಿಗಳು ಇರಬೇಕು. ಸುಮ್ಮನೆ ನಾಮಕರಣಕ್ಕೆ ಡಾಕ್ಟರ್ ಎಂದು ಹೇಳಿ ಬರೀ ಸ್ಟಾಫ್ ನರ್ಸ್ಗಳು ಕೈಯಿಂದ ಕೆಲಸ ಆಗಬಾರದು. ನಿಜವಾದಂತಹ ಆರೋಗ್ಯ ಅಧಿಕಾರಿಗಳು ಅಲ್ಲಿ ಬಂದಿರತಕ್ಕಂತಹ ರೋಗಿಗಳಿಗೆ ಚಿಕಿತ್ಸೆ ಪಡಿಸಬೇಕು. ಆಳುವಂತಹ ಸರ್ಕಾರಗಳು ಆರೋಗ್ಯ ಕೇಂದ್ರಕ್ಕೆ ಮೆಡಿಸಿನ್ ಬೇಕಾದಷ್ಟು ಎಲ್ಲ ಸೌಲಭ್ಯವನ್ನು ಒದಗಿಸಿಕೊಡುತ್ತದೆ. ಆದ್ರೆ ಇಲ್ಲಿ ಆಗುವುದೇ ಬೇರೆ. ಇಂಥವುಗಳನ್ನೆಲ್ಲ ಮನಗಂಡು ಲೋಕಾಯುಕ್ತ ಸಾಹೇಬರು ಇಲ್ಲಿ ಬಂದಿರತಕ್ಕಂತಹ ರೋಗಿಗಳಿಗೆ ಸರಿಯಾದ ರೀತಿಯಲ್ಲಿ ಚಿಕಿತ್ಸೆ ಕೊಡಬೇಕು ಮತ್ತು ಅನುಕೂಲ ಮಾಡಿಕೊಡಬೇಕೆಂದು ಎಚ್ಚರಿಕೆ ಕೊಟ್ಟರು. ಈ ಸಂದರ್ಭದಲ್ಲಿ ಇನ್ಸ್ಪೆಕ್ಟರ್ ಅಮರೇಶ್ ಕುಮಾರ್, ಚನ್ನಪ್ಪ, ಮಂಜುನಾಥ್ ಹಾಜರಿದ್ದರು. ವರದಿ Hombale Thippeswamy, B S B news, Kudligi.